ಮಾರುತಿ ಸುಜುಕಿಯ ಫೇಮಸ್ ಕಾರಿನ ಮೇಲೆ ಬಂಪರ್ ಆಫರ್! ಮಾರುತಿ ಸುಜುಕಿ ತನ್ನ ಫೇಮಸ್ ಮಾಡೆಲ್ ಆದ ಎಸ್ ಪ್ರೆಸ್ಸೋ ಮೇಲೆ ಭಾರಿ ಡಿಸ್ಕೌಂಟ್ ಘೋಷಿಸಿದೆ. ಈ ಕಾರಿನ ಬೆಲೆ, ಫೀಚರ್ ಸೇರಿದಂತೆ ಇತರೆ ಮಾಹಿತಿ. ಮಾರುತಿ ಸುಜುಕಿ ಎಸ್ ಪ್ರೆಸೋವನ್ನು ಸಣ್ಣ ಕಾರು ವಿಭಾಗದಲ್ಲಿ ಹೊಸ ಯುಗವನ್ನು ಪ್ರಾರಂಭಿಸಿದ ಮಾದರಿ ಎಂದು ಕರೆಯಬಹುದು. ಕಡಿಮೆ ಬೆಲೆ, ಮಿನಿ ಎಸ್ಯುವಿ ತರಹದ ನೋಟ ಮತ್ತು ಬಾಳಿಕೆ ಬರುವ ಎಂಜಿನ್ ಕಾರ್ಯಕ್ಷಮತೆಯೊಂದಿಗೆ ಈ ಮಾದರಿಯು ದೇಶಾದ್ಯಂತ ಸಣ್ಣ ಕುಟುಂಬಗಳಿಂದ ಹಿಡಿದು ಯುವಕರವರೆಗೆ ಎಲ್ಲರಿಗೂ ಆಕರ್ಷಕವಾಗಿದೆ. ನಗರದ ಸಂಚಾರದಲ್ಲಿ ಚಾಲನೆ ಮಾಡಲು ಸುಲಭವಾಗುವಂತೆ ಮಾಡುವ ಸಾಂದ್ರ ವಿನ್ಯಾಸ, ಹೆಚ್ಚಿನ ಚಾಲನಾ ಸ್ಥಾನ ಮತ್ತು ಸ್ಪಷ್ಟ ಗೋಚರೀಯತೆಯು ಈ ಕಾರನ್ನು ವಿಶೇಷವಾಗಿ ಮಹಿಳಾ ಚಾಲಕರ ಗಮನ ಸೆಳೆದಿದೆ. ಎಸ್ಪ್ರೆಸೋ ಹೆಸರು ಖಂಡಿತವಾಗಿಯೂ ಭಾರತೀಯ ಮಾರುಕಟ್ಟೆಯಲ್ಲಿ ಅತ್ಯಂತ ಜನಪ್ರಿಯ ಸ್ಮಾರ್ಟ್ ಅರ್ಬನ್ ಕಾರುಗಳ ಪಟ್ಟಿಯಲ್ಲಿದೆ. ಕಾರು ಸುಲಭವಾಗಿ ಕ್ರಾಸ್ನಲ್ಲಿ ಟರ್ನ್ ಮಾಡಿಕೊಳ್ಳಬಹುದಾಗಿದ್ದು ಮತ್ತು ಯಾವುದೇ ಸಮಸ್ಯೆ ಇಲ್ಲದೆ ಪಾರ್ಕಿಂಗ್ ಮಾಡಿಕೊಳ್ಳಬಹುದು. ಈ ಮಾದರಿಯಲ್ಲಿ ಲಭ್ಯವಿರುವ ಪೆಟ್ರೋಲ್ ಮತ್ತು ಸಿಎನ್ಜಿ ಆಯ್ಕೆಗಳು ಮೈಲೇಜ್ ವಿಷಯದಲ್ಲಿಯೂ ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಅದಕ್ಕಾಗಿಯೇ ಈ ಕಾರನ್ನು ನಗರ ಬಳಕೆಗೆ ಉತ್ತಮ ಆಯ್ಕೆ ಎಂದು ಪರಿಗಣಿಸಲಾಗಿದೆ. ಈಗ ನವೆಂಬರ್ 2025 ಈ ಉತ್ತಮ ಮಾದರಿಯನ್ನು ಖರೀದಿಸಲು ಬಯಸುವವರಿಗೆ ಒಂದು ಸುವರ್ಣಾವಕಾಶ ಎಂದು ಹೇಳಬಹುದು. ಏಕೆಂದರೆ ಈ ತಿಂಗಳು ಮಾರುತಿ ಸುಜುಕಿ ಎಸ್ಪ್ರೆಸೋ ಮೇಲೆ ವಿಶೇಷ ಕೊಡುಗೆಗಳನ್ನು ಘೋಷಿಸಿದೆ. ಗ್ರಾಹಕರು ಒಟ್ಟು 52,100 ರೂಪಾಯಿಗಳವರೆಗೆ ಪ್ರಯೋಜನ ಪಡೆಯಬಹುದು. ಈ ರಿಯಾಯಿತಿ ಮೊತ್ತವು ರು 25,000ದವರೆಗಿನ ನಗದು ರಿಯಾಯಿತಿ, ರು 15,000 ವಿನಿಮಯ ಬೋನಸ್ ಅಥವಾ ವಾಹನ ಸ್ಕ್ರ್ಯಾಪ್ ಮಾಡಿದರೆ ರು 25,000ದವರೆಗಿನ ಸ್ಕ್ರಾಪೇಜ್ ಬೋನಸ್ ಹಾಗೂ ರು 4,200 ಮೌಲ್ಯದ ಹೆಚ್ಚುವರಿ ಪ್ರಯೋಜನಗಳನ್ನು ಒಳಗೊಂಡಿದೆ. ಈ ಕೊಡುಗೆಗಳು ನವೆಂಬರ್ ತಿಂಗಳಿಗೆ ಮಾತ್ರ ಮಾನ್ಯವಾಗಿರುತ್ತವೆ. ಆದ್ದರಿಂದ ಖರೀದಿದಾರರು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಪರಿಷ್ಕೃತ ಜಿಎಸ್ಟಿ ದರಗಳ ನಂತರ ಎಸ್ಪ್ರೆಸ್ಸೋನ ಪ್ರಸ್ತುತ ಎಕ್ಸ್ ಶೋರೂಮ್ ಬೆಲೆ ರು 3.49 ಲಕ್ಷದಿಂದ ರು 5.24 ಲಕ್ಷದವರೆಗೆ ಇದೆ. ಕಡಿಮೆ ಬೆಲೆಯಲ್ಲೂ ಸ್ಟೈಲಿಶ್, ವೈಶಿಷ್ಟ್ಯಪೂರ್ಣ ಸಣ್ಣ ಕಾರನ್ನು ಬಯಸುವವರಿಗೆ ಇದು ಸೂಕ್ತವಾಗಿದೆ. ಒಟ್ಟಾರೆಯಾಗಿ ಮಾರುತಿ ಎಸ್ಪ್ರೆಸೋ ಇನ್ನು ಮುಂದೆ ಕೇವಲ ಕಾರಲ್ಲ, ಆದರೆ ಸ್ಮಾರ್ಟ್ ನಗರ ಜೀವನ ಶೈಲಿಯ ಸಂಕೇತವಾಗಿದೆ. ಆಕರ್ಷಕ ಕೊಡುಗೆಗಳು ಮತ್ತು ಬಜೆಟ್ ಸ್ನೇಹಿ ಬೆಲೆ ಎಸ್ಪ್ರೆಸೋವನ್ನು ಜನಸಾಮಾನ್ಯರಿಗೆ ಹತ್ತಿರ ಮಾಡುತ್ತದೆ. ಸಣ್ಣ ಎಸ್ಯುವಿ ತರಹದ ಲುಕ್ ಮತ್ತು ಆಕರ್ಷಕ ವಿನ್ಯಾಸದೊಂದಿಗೆ ಮಾರುತಿ ಸುಜುಕಿ ಎಸ್ಪ್ರೆಸೋ ಫ್ಯಾಮಿಲಿ ಬಳಕೆಗೆ ಉತ್ತಮ ಆಯ್ಕೆಯಾಗಿದೆ. ಈ ವಾಹನದ ಒಳಗೆ ಐದು ಜನರು ಆರಾಮವಾಗಿ ಕುಳಿತುಕೊಳ್ಳಲು ಸಾಕಷ್ಟು ಸ್ಥಳಾವಕಾಶದೊಂದಿಗೆ ಇದು ಸಣ್ಣ ಕುಟುಂಬಗಳಿಗೆ ಪರ್ಫೆಕ್ಟ್ ಆಯ್ಕೆಯಾಗಿದೆ. ಹೆಚ್ಚಿನ ಡ್ರೈವಿಂಗ್ ಪೊಸಿಷನ್, ಕಂಪ್ಯಾಕ್ಟ್ ಸೈಜ್ ಮತ್ತು ಸುಲಭ ಹ್ಯಾಂಡ್ಲಿಂಗ್ ಈ ಕಾರನ್ನು ಭಾರಿ ಟ್ರಾಫಿಕ್ ಇರುವ ನಗರಗಳಲ್ಲಿಯೂ ಸಹ ಓಡಿಸಲು ತುಂಬಾ ಸುಲಭ ಮಾಡುತ್ತದೆ. ಎಸ್ಪ್ರೆಸೋ ಪೆಟ್ರೋಲ್ ಮತ್ತು ಸಿಎನ್ಜಿ ಆಯ್ಕೆಗಳಲ್ಲಿ ಲಭ್ಯವಿದೆ. ಇದರ 1 litre 3 cylinder K10C petrol engine ಇತ್ತೀಚಿನ ಡುಯಲ್ ಜೆಟ್ ಡುಯಲ್ ವಿವಿಟಿ ತಂತ್ರಜ್ಞಾನದೊಂದಿಗೆ ಬರುತ್ತದೆ. ಅಲ್ಲದೆ ಐಡಲ್ ಸ್ಟಾರ್ಟ್ ಸ್ಟಾಪ್ ಸಿಸ್ಟಮ್ ಇಂಧನ ಬಳಕೆಯನ್ನು ಮತ್ತಷ್ಟು ಕಡಿಮೆ ಮಾಡುತ್ತದೆ. ಈ ಎಂಜಿನ್ 66 ಬಿಎಚ್ಪಿ ಪವರ್ ಮತ್ತು 80 ಎನ್ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. 5 ಸ್ಪೀಡ್ ಮ್ಯಾನ್ಯುಯಲ್ ಎಎಂಟಿ ಗೇರ್ಬಾಕ್ಸ್ಗೆ ಜೋಡಿಸಿದ ಈ ಎಂಜಿನ್ ನಗರ ಮತ್ತು ಹೆದ್ದಾರಿ ಎರಡಕ್ಕೂ ಉತ್ತಮವಾಗಿದೆ. ಇಂಧನ ದಕ್ಷತೆ ವಿಷಯದಲ್ಲಿ ಎಸ್ಪ್ರೆಸೋ ತನ್ನ ವರ್ಗದಲ್ಲಿ ಉತ್ತಮ ಮೈಲೇಜ್ ಅನ್ನು ನೀಡುತ್ತದೆ. ಪೆಟ್ರೋಲ್ ಮ್ಯಾನ್ಯುಯಲ್ ರೂಪಾಂತರ 24.76 ಕೆಎಂಪಿಎಲ್ ಅನ್ನು ನೀಡುತ್ತದೆ. ಆದರೆ ಆಟೋಮೆಟಿಕ್ ರೂಪಾಂತರ 25.3 ಕೆಎಂಪಿಎಲ್ ಅನ್ನು ನೀಡುತ್ತದೆ. ಸಿಎನ್ಜಿ ರೂಪಾಂತರ 1 ಕಿಲೋಗ್ರಾಂ ಸಿಎನ್ಜಿಯಲ್ಲಿ 37.37 ಕೆಎಂಪಿಎಲ್ ವರೆಗೆ ಚಲಿಸಬಹುದು. ನಮಸ್ಕಾರ.